Good morning Vestige. ಇದು ನಾನು ತೋರಿಸ್ತಿರ್ತಕ್ಕಂಥ ವಿಡಿಯೋ ಏನಂದರೆ ಮೆಕ್ಕೆಜೋಳ, ಗೋವಿನ ಜೋಳ, ಹಾವೇರಿ ಜಿಲ್ಲೆದು. ಆವಾಗಲೇ ನೋಡ್ಲಿಕ್ಕೆ ಬಂದಿದ್ವಿ ನೋಡಿರಿ, ಹೌದಾ? ಎರಡೆರಡು ತೆನೆ ಕೂಡ ಆಗಿರೋದು. ಒಂದು ತೆನೆ ಆಗುವಂಥ ಪ್ಲೇಸಲ್ಲಿ ಎರಡೆರಡು ತೆನೆ, ಎರಡು ದೊಡ್ಡದೇ ಇರೋ ತೆನೆ ಇದು. ಈ ಥರ ಆಗಿರೋದು, ಹೌದಾ? ರಿಸಲ್ಟ್ ನೋಡ್ತೀರಿ. ಇದಕ್ಕಿಂತ ವೆಸ್ಟೀಜ್ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ, ಏನು ಯೂಸ್ ಮಾಡಿದಾರಲ್ಲ ಇವೆಲ್ಲ, ಇದಕ್ಕಿಂತ 15 ದಿನ ಮುಂದೆ ಇರ್ತಕ್ಕಂಥ ಮೆಕ್ಕೆಜೋಳ ಇದು. 15 ದಿನ ಹಿಂದ್ಗಡೆ ಎಷ್ಟು ಹಚ್ಚ ಹಸಿರಾಗಿರೋದು ಅದ ನೀವು ನೋಡ್ತಿರ್ಬೋದು. ಈ ಥರ ನೋಡಿ ಮೆಕ್ಕೆಜೋಳ, ಹೌದಾ? ಈ ಥರ. ಬಟ್ 15 ದಿನ ಮುಂದೆ ಇರ್ತಕ್ಕಂಥ ಮೆಕ್ಕೆಜೋಳ ವೆಸ್ಟೀಜ್ ಪ್ರಾಡಕ್ಟ್ ಯೂಸ್ ಮಾಡಿಲ್ಲ, ಖಾಲಿ ರಾಸಾಯನಿಕ ಗೊಬ್ಬರ ಹಾಕಿರ್ತಕ್ಕಂಥದ್ದು ಇದು, ಹೌದಾ? ಇದನ್ನು ನೋಡ್ರಿ, ಇದನ್ನು ನೋಡ್ರಿ, ಜೊತೆಗೆ ಇದನ್ನು ನೋಡ್ರಿ, ಏನು ಚೇಂಜಸ್ ಇದೆ. ಇಷ್ಟೇ ಇರೋದು result. Thank you Vestige, good morning.